ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂತ, ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಇದೇ ತಿಂಗಳು ಏಪ್ರಿಲ್ ಹದಿನೆಂಟಕ್ಕೆ ಒಂದು ಸಿನಿಮಾ ರಿಲೀಸ್ ಆಗಿ ಇದೀಗ ಟೋಟಲ್ ಆಗಿ ಹದಿನಾರು ದಿನಗಳು ಕಳೆದಿರುವಂಥದ್ದು. ಈ ಹದಿನಾರು ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಅಲ್ಲಿ ಎಷ್ಟು ಮಾಡಿದೆ ಹಾಗೂ ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಈ ಕೂಡಲೇ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿದ್ರೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವ್ದಾಗಿರುತ್ತೋ ಆ ಒಂದು ಸಿನಿಮಾದ ಬಾಕ್ಸ್ ಆಫೀಸ್ನ ವಿಚಾರವಾಗಿ ನಿಮಗೆ ತಲುಪಿಸ್ತೀನಿ ವಿಡಿಯೋ ಮುಖಾಂತರ ಅಂತ ಹೇಳ್ತಾ, ವಿಡಿಯೋ ಆದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಅಲ್ಲಿ ಆದ್ರೂ ನೋಡ್ತಾ ಮಿಸ್ ಮಾಡೋ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಯುದ್ಧಕಾಂಡ ನಮ್ಮ ಅಜಯ್ ರಾವ್ ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಸೊ ಈ ಒಬ್ಬ ನಟ ಅನೇಕ ವರ್ಷಗಳಿಂದನೂ ಕೂಡ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಇರುವಂಥದ್ದು, ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಒಂದು ಆಳ್ವಿಕೆನ ಮಾಡ್ಕೊಂತ ಬಂದಿರುವಂಥ ನಟ ಅಂತ ಹೇಳಿದ್ರೆ ತಪ್ಪಲ್ಲ. ಒಂದು ಕಾಲ ಇತ್ತು ಅಜಯ್ ರಾವ್ ಅವರಿಗೆ ಒಂದು ಸಿನಿಮಾ ಮಾಡಿದ್ರೆ ಸಾಕು, ಪ್ರತಿಯೊಬ್ಬ ಫ್ಯಾನ್ಸ್ಗಳು ಕೂಡ ಮತ್ತೆ ರೊಮ್ಯಾಂಟಿಕ್ ಇಷ್ಟಪಡೋರು ಮತ್ತೆ ಲವ್ ಸ್ಟೋರಿಗಳನ್ನ ಇಷ್ಟಪಡೋರು ಪ್ರತಿಯೊಬ್ಬರು ಕೂಡ ಒಂದು ಅಜಯ್ ರಾವ್ ನಟನೆ ಮಾಡುವಂಥ ಸಿನಿಮಾಗಳನ್ನ ಹೋಗಿ ನೋಡ್ತಾ ಇದ್ರು. ಅವ್ರನ್ನ ಅಫಿಷಿಯಲ್ ಆಗಿ ಕೃಷ್ಣ ಅಂತಾನೂ ಕೂಡ ಕರೀತಾರೆ, ಯಾಕಂದ್ರೆ ಕೃಷ್ಣ ಲವ್ ಸ್ಟೋರಿ. ಸೊ ಈ ರೀತಿಯಾದಂಥ ಒಂದು ಸೀರೀಸ್ನಲ್ಲಿ ಕೃಷ್ಣ ಅನ್ನುವಂಥ ಹೆಸ್ ಹೆಸರಿನಲ್ಲಿ ಅಜಯ್ ರಾವ್ ಅವರು ನಟನೆ ಮಾಡ್ತಿದ್ರು ಒಂದು ಸಿನಿಮಾಗಳಲ್ಲಿ. ಬರ್ತಾ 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 ಅವರ ಫ್ಯಾನ್ ಕ್ರೇಜ್ ಕೂಡ ಕಡಿಮೆ ಆಗುತ್ತೆ, ಮತ್ತೆ ಆತ ಸೆಲೆಕ್ಟ್ ಮಾಡುವಂಥ ಸ್ಟೋರಿ ಮತ್ತೆ ಮೂವೀಸ್ಗಳು ಕೂಡ ಯಾರಿಗೂ ಕೂಡ ತಗೊಳ್ಳೋದಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಆ ಒಂದು ಜಾನನ್ನ ಬಿಟ್ಟು ಬೇರೆ ರೀತಿಯಾಗಿ ಒಬ್ಬ ನಟ ಮಾಡ್ತಿದ್ದಿದ್ದು. ಇದೀಗ ಅನೇಕ ವರ್ಷಗಳ ಎಕ್ಸ್ಪೀರಿಯನ್ಸ್ನ ಮುಖಾಂತರ ತಾನೇ ಪ್ರೊಡಕ್ಷನ್ ಮಾಡ್ತಿರುವಂಥ ಸಿನಿಮಾ ಯುದ್ಧಕಾಂಡ ಚಾಪ್ಟರ್ ಟು ಇದೀಗ ಹದಿನಾರು ದಿನಗಳಿಗೆ ಬಂದು ನಿಂತಿದೆ. ಸೊ ಒಂದು ಹೆಮ್ಮೆ ಅಂತ ಹೇಳೋದು ತಪ್ಪಾಗಲ್ಲ, ಯಾಕಂದರೆ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳು, ಒಂದಷ್ಟು ವರ್ಷಗಳು ಎಕ್ಸ್ಪೀರಿಯನ್ಸ್ ತಗೊಂಡು ಒಂದು ಸಿನಿಮಾಗೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಮತ್ತೆ ಯಾವ ರೀತಿಯಾದಂಥ ಜಾನರ್ಗಳು ಈಗಿನ ಜನ್ರೇಷನ್ಗೆ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಸೊ ಈ ಒಂದು ಮ್ಯಾಟ್ರನ್ನ ತಲೆಯಲ್ಲಿ ಇಟ್ಕೊಂಡು ಆತನೇ ಸ್ವತಃ ಒಂದು ಎಕ್ಸ್ಪೆರಿಮೆಂಟ್ಗೆ ಕೈ ಹಾಕ್ತಿರುವಂಥದ್ದು ನಮ್ಮ ಅಜಯ್ ರಾವ್ ಅಂತ ಹೇಳಿದ್ರು ತಪ್ಪಲ್ಲ. ಈ ಒಂದು ಸಿನಿಮಾ ಇದೀಗ ಹದಿನಾರು ದಿನಗಳಿಗೆ ಬಂದು ನಿಂತಿದೆ. ಹದಿನೈದನೇ ದಿನಕ್ಕೆ ಈ ಒಂದು ಸಿನಿಮಾ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಾಲ್ಕು ಲಕ್ಷದಷ್ಟಾಗಿದ್ರೆ, ಹದಿನಾರನೇ ದಿನ ಅಂದರೆ ನಿನ್ನೆ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಆರು ಲಕ್ಷದಷ್ಟಾಗಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಈ ಹದಿನಾರು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ನಾಲ್ಕು ಕೋಟಿ ಹದಿನೇಳು ಲಕ್ಷದಷ್ಟಾಗಿರುತ್ತೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಇದೀಗ ಹದಿನಾರು ದಿನಗಳಲ್ಲಿ Yuddakaanda chapter two movie four crores seventeen lakhs ಅಷ್ಟು ಕಲೆಕ್ಷನ್ ಮಾಡಿದೆ. ಮತ್ತೆ ಈ ಒಂದು ಸಿನಿಮಾದ ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದರೆ, ಸೊ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಈ ಒಂದು ಸಿನಿಮಾ ರಿಲೀಸ್ ಆಗಿರೋದು ಕನ್ನಡ ಲ್ಯಾಂಗ್ವೇಜಲ್ಲಿ ಮಾತ್ರ. ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಬೇರೆ ಸ್ಟೇಟ್ಸ್ಗಳಲ್ಲೂ ಕೂಡ ಈ ಒಂದು ಸಿನಿಮಾ ತೆರೆ ಕಂಡಿರುವಂಥದ್ದು. ಒಂದು ಕೆಲವು ಸ್ಕ್ರೀನ್ಸ್ಗಳು ಈ ಒಂದು ಸಿನಿಮಾಗೆ ಸಿಕ್ಕಿದೆ ಬೇರೆ ರಾಜ್ಯಗಳಲ್ಲೂ. ಅಲ್ಲಿರುವಂಥ ಕನ್ನಡಿಗರು ಈ ಒಂದು ಸಿನಿಮಾನ ನೋಡ್ತಿರುವಂಥ ಕಾರಣದಿಂದ ಈ ಒಂದು ಸಿನಿಮಾ ವರ್ಲ್ಡ್ ವೈಡಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಈ ಹದಿನಾರು ದಿನಗಳಲ್ಲಿ ಟೋಟಲ್ ಆಗಿ ನಾಲ್ಕು ಕೋಟಿ ಎಂಬತ್ತ ನಾಲ್ಕು ಲಕ್ಷದಷ್ಟಾಗಿರುತ್ತೆ. ಹೌದು, ಯುದ್ಧಕಾಂಡ ಚಾಪ್ಟರ್ ಟು ಮೂವಿ ಇದೀಗ ವರ್ಲ್ಡ್ ವೈಡ್ ಹದಿನಾರು ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು four crores eighty four lakhs ಅಷ್ಟಾಗಿರುತ್ತೆ. So ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡ್ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಬಾಬಾ. ಹಾಗೆ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಒಂದು ಸಿನಿಮಾದ ಬಾಕ್ಸಸ್ನ ಕಲೆಕ್ಷನ್ ವಿಚಾರ ಬಗ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾ.